ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ದ್ವಿತೀಯ PUCಯ ಅಭ್ಯಾಸ ಪುಸ್ತಕವಾದಂತಹ ಪಲ್ಲವ ಪುಸ್ತಕದಲ್ಲಿರುವಂತಹ ವ್ಯಾಕರಣಾಂಶಗಳನ್ನು ಬಿಡಿಸುತ್ತಾ ಹೋಗೋಣ. ಮೊದಲಿಗೆ ಸಮಾನಾರ್ಥಕ ಪದಗಳು. ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಸಮಾನಾರ್ಥಕ ಪದಗಳು ಅಂದರೆ ಒಂದೇ ಅರ್ಥವನ್ನು ಸೂಚಿಸುವ ಮತ್ತೊಂದು ಪದ ಅಥವಾ ಇನ್ನೊಂದು ಪದ ಎಂಬ ಅರ್ಥವನ್ನು ನಾವು ತಿಳಿದುಕೋಬೇಕಾಗತ್ತೆ. ಹಾಗಾಗಿ ಯಾವಾಗಲೂ ಕೂಡ ಪರೀಕ್ಷಾ ದೃಷ್ಟಿಯಿಂದ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದಾಗ ಅದೇ ಅರ್ಥವನ್ನು ಕೊಡುವಂತಹ, ಸಮಾನವಾದ ಅರ್ಥವನ್ನು ಕೊಡುವಂತಹ ಎರಡು ಅಥವಾ ಮೂರು ಸಮಾನಾರ್ಥಕ ಪದಗಳನ್ನು ಬರೆದಾಗ ನಿಮ್ಮ ಉತ್ತರ ಪತ್ರಿಕೆಯ ಉತ್ತರ ಮೌಲ್ಯಮಾಪನವಾಗಲು ಸಹಾಯ ಆಗುತ್ತೆ ಹಾಗೂ ಪೂರ್ಣ ಅಂಕಗಳನ್ನು ಪಡೆಯೋದಕ್ಕೆ ಸಹಾಯ ಆಗುತ್ತೆ ಅನ್ನೋದನ್ನು ತಿಳಿತಾ ಹೋಗ್ಬೋದು. ಹಾಗಾಗಿ ನಾನು ಈಗ ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಹೇಳ್ತಾ ಹೋಗ್ತೇನೆ. ಚಂದ್ರ, ಶಶಿ, ಚಂದಿರ, ಸೋಮ. ಎರಡನೇದು ಕಾಂತಾರ, ಅಡವಿ, ಕಾನನ, ವನ. ಮೂರು ಬಾನು, ಆಕಾಶ, ಆಗಸ. ಕೂಳು, ಅನ್ನ, ಆಹಾರ. ನಾರಿ, ಹೆಣ್ಣು, ಹೆಂಗಸು, ಮಹಿಳೆ. ಕಾಳ, ಕಪ್ಪು, ಕತ್ತಲೆ. ಕಣ್ಣು, ನಯನ, ನೇತ್ರ, ಅಕ್ಷಿ. ಉರಗ, ಹಾವು, ಸರ್ಪ, ಪನ್ನಗ. ಮನೆ, ಗೃಹ, ನಿವಾಸ, ನಿಲಯ. ಅನಲ, ಬೆಂಕಿ, ಅಗ್ನಿ. ಅದುರು, ನಡುಗು, ಕಂಪಿಸು. ಅಶ್ರು, ಕಣ್ಣೀರು, ಕಂಬನಿ. ಇನ, ಸೂರ್ಯ, ರವಿ, ದಿನಕರ. ಇಂಗು, ಬತ್ತಿ ಹೋಗು, ಒಣಗಿ ಹೋಗು. ಉಂಬು, ತಿನ್ನು, ಸೇವಿಸು. ಒಡಲು, ದೇಹ, ಶರೀರ, ಕಾಯ. ಉಪಟಳ, ತೊಂದರೆ, ಹಿಂಸಿಸು. ಕಂತೆ, ಕಟ್ಟು, ಹೊರೆ. ಕವಲು, ರೆಂಬೆ, ಭಿನ್ನತೆ. ಕಡಲು, ಸಮುದ್ರ, ಶರಧಿ. ಕಲಹ, ಯುದ್ಧ, ಕಾಳಗ, ಸಮರ. ಕೊರಗು, ಚಿಂತಿಸು, ದುಃಖಿಸು. ಚಿತ್ತ, ಮನಸ್ಸು, ಮರ್ಕಟ. ಛಾತಿ, ಧೈರ್ಯ, ಕೆಚ್ಚು. ತೃಷೆ, ಬಾಯಾರಿಕೆ, ನೀರಡಕೆ. ತಮ, ಕತ್ತಲು.
ಕಪ್ಪು. ದಿಗಿಲು, ಭಯ, ಹೆದರಿಕೆ. ದಿನ್ನೆ, ಎತ್ತರದ ಪ್ರದೇಶ, ತಿಟ್ಟು. ಗುಡಿ, ಮನೆ, ದೇವಾಲಯ, ಮಂದಿರ. ಧನ, ಹಣ, ಕಾಂಚಾಣ. ಧಣಿ, ಒಡೆಯ, ಯಜಮಾನ. ಧನಿಕ, ಶ್ರೀಮಂತ, ಸಿರಿವಂತ, ಬಲ್ಲಿದ. ತಾರೆ, ಚುಕ್ಕಿ, ನಕ್ಷತ್ರ. ನಿತ್ರಾಣ, ನಿಶ್ಶಕ್ತಿ, ದೌರ್ಬಲ್ಯ. ಪಥ, ಮಾರ್ಗ, ದಾರಿ. ಪ್ರಮೋದ, ಸಂತೋಷ, ಆನಂದ. ಪರಿಮಳ, ಸುಗಂಧ, ಸುವಾಸನೆ. ಪುಷ್ಪ, ಹೂವು, ಕುಸುಮ. ಬಂಗಾರ, ಸುವರ್ಣ, ಚಿನ್ನ. ಮಿಸುನಿ, ಹೇಮ. ಬಾಲಕ, ಹುಡುಗ, ತರುಣ. ಮರ, ತರು, ವೃಕ್ಷ. ಮಾಹೆ, ತಿಂಗಳು, ಮಾಸ. ಮಾರ, ಮನ್ಮಥ, ಮದನ, ಕಾಮದೇವ. ಮರ್ಕಟ, ಮಂಗ, ಕೋತಿ. ರಮಣ, ಗಂಡ. ವಲ್ಲಭ, ಪ್ರಿಯ. ವಲ್ಲಭೆ, ಪತ್ನಿ, ಹೆಂಡತಿ. ವ್ಯಗ್ರ, ಕೋಪ, ಸಿಟ್ಟು, ಮುನಿಸು. ಸಮರ, ಯುದ್ಧ, ಕಾಳಗ, ಧುರ, ರಣ. ಸೊರಗು, ಒಣಗು, ಬಾಡು, ಕುಗ್ಗು. ಸುತ, ಪುತ್ರ, ಮಗ, ತನುಜ.
ಅಭ್ಯಾಸಕ್ಕಾಗಿ ಕೆಲವು ಹೆಚ್ಚುವರಿ ಪ್ರಶ್ನೆಗಳನ್ನು ನೀಡಿದ್ದೇನೆ. ಶಬ್ದಕೋಶದ ಸಹಾಯದಿಂದ ಅವುಗಳಿಗೆ ಉತ್ತರವನ್ನು ಒಮ್ಮೆ ಪರಿಶೀಲಿಸಿಕೊಳ್ಳಿ. ಮತ್ತೊಂದೆರಡು ಬಾರಿ ಓದಿ ಉತ್ತರಗಳನ್ನು ಮನನ ಮಾಡಿಕೊಳ್ಳಿ. ಧನ್ಯವಾದಗಳು.